Hello everyone, welcome back to my channel. ಇವತ್ತು ಅವಕಾಡ ಬೆಣ್ಣೆಹಣ್ಣು ಬಟರ್ ಫ್ರೂಟ್ ಜ್ಯೂಸನ್ನ ಹೇಗೆ ಮಾಡೋದು ಅನ್ನೋದನ್ನು ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಈಸಿ ಆ್ಯಂಡ್ ಸಿಂಪಲ್ ರೆಸಿಪಿ. ಮೊದಲಿಗೆ ಒಂದು ಹಣ್ಣಾಗಿರುವಂತಹ ನಾನು ಅವಕಾಡನ ತೊಗೊಂಡಿದ್ದೀನಿ. ಮಧ್ಯದಲ್ಲಿ ದಪ್ಪಗಿರೋ ಬೀಜ ಇರುತ್ತೆ, ಅದನ್ನು ರಿಮೂವ್ ಮಾಡಿ ಒಂದು ಸ್ಪೂನಿನ ಸಹಾಯದಿಂದ ಆ ತಿರುಳನ್ನೆಲ್ಲ ತೊಗೊಂಡು ಒಂದು ಜಾರ್ಗೆ ಹಾಕ್ಕೊಳ್ಳೋಣ. ಎಲ್ಲ ಕಂಪ್ಲೀಟಾಗಿ ನೀಟಾಗಿ ಬರುತ್ತೆ, ಸ್ಪೂನಲ್ಲೇ ತೊಗೋಬೋದು. ಎಲ್ಲ ಜಾರ್ಗೆ ಹಾಕೋತಾ ಇದ್ದೀನಿ. ಸ್ಪೂನಲ್ಲಿ ನೀಟಾಗೆಲ್ಲ ತೊಗೊಂಡು ಜಾರ್ಗೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹಾಲನ್ನ ಅದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಆಮೇಲೆ ಸಕ್ಕರೆ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆನ ನೀವು ಹಾಕ್ಕೋಬೋದು. ಗ್ರೈಂಡ್ ಮಾಡ್ಕೊಳ್ಳಿ. ಗ್ರೈಂಡ್ ಆದ ತಕ್ಷಣ ತುಂಬಾ ಗಟ್ಟಿ ಇರುತ್ತೆ, ಬೇಕಂದರೆ ನೀರು ಹಾಕ್ಕೋಬೋದು, ಹಾಲು ಬೇಕಾದ್ರೂ ಹಾಕ್ಕೋಬೋದು. ನೋಡಿ, ಗ್ಲಾಸಿಗೆ ಶಿಫ್ಟ್ ಮಾಡ್ತಾಯಿದ್ದೀನಿ. ವೆಯ್ಟ್ ಲಾಸ್ಗೆ ಮತ್ತು ಸ್ಕಿನ್ ಗ್ಲೋ ಆಗೋದಕ್ಕೆ ತುಂಬಾ ಯೂಸ್ಫುಲ್ ಆಗುತ್ತೆ. ಅವಕಾಡ ಬಟರ್ ಜ್ಯೂಸ್ ರೆಡಿಯಾಗಿದೆ. ಬೆಣ್ಣೆ ಥರನೇ ಇದೆ, ತುಂಬಾ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ.